ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಇದು ವೀಕ್ಲಿ ರೀಡಿಂಗ್ ಆಗಿರುತ್ತೆ. ಯಾವ ದೇವರ ಆಶೀರ್ವಾದ ಇದೆ, ಈ ವಾರದ ಗೈಡೆನ್ಸ್ ಏನಿದೆ ಅಂತ ನೋಡೋಣ. ಮತ್ತು ಯೂನಿಕಾರ್ನ್ ಕಡೆಯಿಂದ ನಿಮಗೆ ಯಾವುದೇ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ಗೈಡೆನ್ಸ್ ನಿಮಗೆ ಸಿಗ್ತಾ ಇದೆ ಈ ವಾರದಲ್ಲಿ ಅಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ಯಾವ ರೀತಿಯ ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ವೀಕ್ಲಿ ರೀಡಿಂಗ್ ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಯಾವ ರೀತಿಯ ಆಶೀರ್ವಾದ, ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇರುವಂಥದ್ದು. ವೀಕ್ಲಿ ರೀಡಿಂಗ್, ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ. Thank you. Bhadrakali ದೇವರ ಆಶೀರ್ವಾದ ಸಿಗ್ತಾ ಇರುವಂಥದ್ದು ಮತ್ತು ನಟರಾಜ ದೇವರ ಆಶೀರ್ವಾದ, ಶಿವನ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಬ್ಲೆಸ್ಸಿಂಗ್ ನಿಮಗೆ ಕ್ರಿಯೇಟಿವಿಟಿ ಬಗ್ಗೆ ಥಿಂಕ್ ಮಾಡ್ತಾ ಇದ್ದರೆ, ಏನೋ ಮಾಡಬೇಕು ಅಂದ್ಕೊಂಡಿರೋರ್ಗೆ, ಏನೋ ಕಲಿಬೇಕು ಅಂತ ಅಂದ್ಕೊಂಡಿರೋರ್ಗೆ ಈ ವಾರದಲ್ಲಿ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಏನು ಕಲಿಬೇಕು ಅಂದ್ಕೊಂಡಿರೋರ್ಗೆ ಮತ್ತು ಒಂದು ರೀತಿಯ ಸಂಗೀತ ಮಾಧ್ಯಮಗಳಾಗಿರ್ಬೋದು, ಇಲ್ಲಿ ಏನೋ ಕಲಿಯೋದ್ರ ಬಗ್ಗೆ ವಾದ್ಯಗಳಾಗಿರ್ಬೋದು, ಇಲ್ಲಿ ಭರತನಾಟ್ಯಗಳಾಗಿರ್ಬೋದು, ಡ್ಯಾನ್ಸಿಂಗ್ ಆಗಿರ್ಬೋದು, ಒಂದು ರೀತಿಯಲ್ಲಿ ಏನು ಯಾವ್ಯಾವ ವಿಚಾರಗಳಲ್ಲಾಗಿರ್ಬೋದು, ಒಂದು ಸ್ಪಿರಿಚುಲಿ ಕಡೆ ಆಗಿರ್ಬೋದು, ಈ ವಾರದಲ್ಲಿ ಒಂದು ರೀತಿಯ ಒಳ್ಳೆಯ ರೀತಿಯ ಬೆಳವಣಿಗೆ ಇರುತ್ತೆ. ಈ ವಾರದಲ್ಲಿ ಒಂದು ಕ್ರಿಯೇಟಿವಿಟಿ ಕಡೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಥಿಂಕ್ ಮಾಡ್ತಾ ಇದ್ದೀರಾ, ಅದಕ್ಕೆ ನಟರಾಜ ದೇವರಿಂದ, ಶಿವನಿಂದ ನಿಮಗೆ ಬ್ಲೆಸ್ಸಿಂಗ್ಸ್ ಆಫ್ ಕ್ರಿಯೇಟಿವಿಟಿ ಥಿಂಕ್ಸ್ ಅಂತ ಬಂದಿರುವಂಥದ್ದು, ಥಿಂಕಿಂಗ್ ಅಂತ ಬಂದಿರುವಂಥದ್ದು. ಹಾಗಾಗಿ ಒಂದು ರೀತಿಯಲ್ಲಿ ಹೇಗೆ ಮುಂದುವರಿಬೇಕು, ಹೇಗೆ ಬೆಳವಣಿಗೆಗಳನ್ನ ಮಾಡಬೇಕು, ನೀವು ಅಂದ್ಕೊಂಡಿರುವಂಥ ಕೆಲಸಗಳಲ್ಲಿ ಹೇಗೆ ನಿಮ್ಮ ಥಿಂಕಿಂಗ್ನ ತುಂಬ ಸ್ಟ್ರಾಂಗಾಗಿ ಮಾಡ್ಕೊಳ್ಬೇಕು, ನಿಮ್ಮ ಬುದ್ಧಿಗೆ ಅಂದರೆ ನಿಮ್ಮ ಒಂದು ಥಿಂಕಿಂಗಿಗೆ, ನಿಮ್ದು ಏನು ಥಿಂಕ್ ಮಾಡ್ತಾ ಇದ್ದೀರಾ ಆ ವಿಚಾರಕ್ಕೆ ಒಂದು ಶಿವನ ಬ್ಲೆಸ್ಸಿಂಗ್ಸ್, ನಟರಾಜರ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಮತ್ತು ಭದ್ರಕಾಳಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಬ್ಲೆಸ್ಸಿಂಗ್ ಆಫ್ ಸ್ಪಿರಿಚುಲಿ ಅವೇರ್ನೆಸ್ ಇಲ್ಲೂ ಕೂಡ ಅದೇ ಬಂದಿರೋದ್ರಿಂದ ಈ ವಾರದಲ್ಲಿ ನೀವು ಸ್ಪಿರಿಚುಲಿ ಕಡೆ ಎಷ್ಟು ಫೋಕಸ್ ಆಗಿ ಇರ್ತೀರ ಅಷ್ಟು ಆ ತಾಯಿ ಮಾತೆಯಿಂದ, ಕಾಳಿ ಮಾತೆಯಿಂದ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಒಂದು ಆಧ್ಯಾತ್ಮಿಕದ ಕಡೆ ಆಗಿರ್ಬೋದು, ಇಲ್ಲ ಜ್ಞಾನ ತಿಳ್ಕೊ ಜ್ಞಾನದ ಕಡೆ ಆಗಿರ್ಬೋದು, ಬಟ್ ನಿಮ್ಮ ಶತ್ರುಗಳಿಂದ ಆಗಿರ್ಬೋದು. ಭದ್ರಕಾಳಿ ಆಲ್ಮೋಸ್ಟ್ ಎಲ್ಲ ಸ್ಟ್ರಾಂಗೆಸ್ಟ್ ಅಂದರೆ ಶತ್ರುಗಳಾಗಿರ್ಬೋದು, ಇಲ್ಲಿ ಸಮಸ್ಯೆಗಳಾಗಿರ್ಬೋದು, ಸ್ಪಿರಿಚುಲಿ ಆಗಿರ್ಬೋದು, ದ ದುಷ್ಟಶಕ್ತಿಗಳ ಹೋರಾಟ ಆಗಿರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ಆ ತಾಯಿ ಎಲ್ಲವನ್ನು ಕೂಡ ಈ ವಾರ ನಿಮಗೆ ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇರುವಂಥದ್ದು. ಸ್ಪಿರಿಚುವಲಿ ಕಡೆ ದಯವಿಟ್ಟು ಈ ತಾಯಿನ ಪ್ರಾರ್ಥನೆ ಮಾಡಿ ಇಟ್ಕೊಳ್ಳಿ. ಈ ವಾರದಲ್ಲಿ ನಿಮಗೆ ಯಾವುದೇ ರೀತಿಯ ಸಮಸ್ಯೆಗಳು ಬರದೇ ಇರೋ ರೀತಿಯಲ್ಲಿ ಆ ತಾಯಿ ನಿಮ್ಮನ್ನು ಕಾಪಾಡ್ತಾಳೆ. ನಿಮ್ಮ ಕೈಲಿ ಆದಷ್ಟು ಒಂದು ನೀವು ನಿಮ್ಮ ಗ್ರಾಮ ದೇವತೆ ಇರ್ಬೋದು, ಇಲ್ಲ ನಿಮಗೆ ಹತ್ತಿರದಲ್ಲಿ ಕಾಳಿ ಮಾತೆ ಸಂಬಂಧಪಟ್ಟಿರುವುದಾಗಿರ್ಬೋದು, ಆ ದೇವಿಗೆ ದಾಸವಾಳ ಹೂವುಗಳನ್ನು ಸಮರ್ಪಣೆ ಮಾಡೋದ್ರಿಂದನೂ ಕೂಡ ಶತ್ರುಗಳ ಸಂಹಾರ ಆಗ್ಬೋದು ಅಂತ ಕೂಡ ಇಲ್ಲಿ ದುಷ್ಟ ಶಕ್ತಿಗಳಿಂದ ಸಮಸ್ಯೆಗಳನ್ನು ಯಾರೆಲ್ಲ ಬ ಯಾರೆಲ್ಲ ಅನುಭವಿಸ್ತಾ ಇದ್ದೀರಾ ಅವರಿಗೆ ಒಂದು ರೀತಿಯಲ್ಲಿ ಮುಕ್ತಿಗಳು ಸಿಗಬಹುದು ಅಂತ ಕೂಡ ಇಲ್ಲಿ ಭದ್ರಕಾಳಿಯಿಂದ ಬ್ಲೆ guidance ಸಿಗ್ತಾ ಇರುವಂಥದ್ದು. ಈ ವಾರ ಹೇಗಿರುತ್ತೆ ಅಂತ ನೋಡೋಣ. ಈ ವಾರದಲ್ಲಿ ಹೇಗಿದೆ, ಏನು ಬರುತ್ತೆ? ಇದು ಒಂದು ವೀಕ್ಲಿ ರೀಡಿಂಗ್, ದಯವಿಟ್ಟು ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೊಳ್ಳಿ. Thank you. ನಿಮ್ಮ ಪ್ರೀತಿಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇರ್ಬೋದು. ಈ ವಾರದಲ್ಲಿ ಬರ್ತಾರ ಅಂತ ಖಂಡಿತವಾಗ್ಲೂ ಇಲ್ಲ. ಮನಸ್ಸಿಗೆ ಏನೋ ನೋವಾಗುವಂಥದ್ದು ಇದೆ. ಎಮೋಷನಲ್ ಆಗಿ ಯಾರೋ ಮೂರು ಜನ ವ್ಯಕ್ತಿಗಳಿಂದ ನಿಮಗೆ ನೋವಾಗುವಂಥ ಚಾನ್ಸಸ್ಗಳು ಇದೆ ಅಂತ ಬಂದಿರುವಂಥದ್ದು. ಪ್ರೀತಿ ವಿಚಾರವಾಗಿ ಇಲ್ಲಿ ಏನೋ ನಿಮ್ಮ ತಾಯಿಯಿಂದ ಕೂಡ ನಿಮಗೆ ನೋವಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಈ ವಾರದಲ್ಲಿ ಕನ್ಫ್ಯೂಷನ್ಸ್ ಜಾಸ್ತಿ ಇರುತ್ತೆ. ತಂದೆ ತಾಯಿಗಳ ವಿಚಾರವಾಗಿ ಕನ್ಫ್ಯೂಷನ್ಸ್ ಇರ್ಬೋದು ನಿಮಗೆ. ಮತ್ತು ಆಸ್ತಿ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದರೆ, ದುಡ್ಡಿನ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದರೆ, ನಿಮ್ಮ ತಾಯಿ ತಂದೆ ಕಡೆಯಿಂದ ಆಗಿರ್ಬೋದು, ಒಂದಿಷ್ಟು ಆಸ್ತಿ ವಿಚಾರವಾಗಿ ಏನೋ ಮಾತುಕತೆಗಳು ನಿಮಗೆ ನಡೀಬೋದು. ತಂದೆ ಕಡೆಯಿಂದ ಅಮೌಂಟ್ ಕೂಡ ನಿಮಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಎಲ್ಲೋ ತುಂಬ ನಿಮ್ಮ ಹಾರ್ಡ್ ವರ್ಕಿಗೆ ಈ ವಾರದಲ್ಲಿ ಒಂದು ರೀತಿಯಲ್ಲಿ ನಿಮಗೆ ಏನು ರಿಟರ್ನ್ ಆಗಬೇಕು ದುಡ್ಡಿನ ವಿಚಾರವಾಗಿ ಅದು ರಿಟರ್ನ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಏನೋ ಪ್ಲ್ಯಾನ್ ಮಾಡಿ ಇಟ್ಟಿರ್ಬೋದು ನೀವು ಆಲ್ರೆಡಿ, ನಿಮ್ಮ ಗೋಲ್ ಕಡೆ ಏನು ಗಮನ ಕೊಟ್ಟಿದ್ದೀರಾ, ಆ ಆ್ಯಕ್ಷನನ್ನು ತಗೊಳ್ಳಿ. ದಯವಿಟ್ಟು ಒಂದು ಆ್ಯಕ್ಷನನ್ನು ತಗೊಂಡ್ರೆ ನೀವು ಮುಂದಕ್ಕೆ ಒಂದು ರೀತಿ ಫೋಕಸ್ ಮಾಡಿದರೆ ಅದು ಸಕ್ಸಸ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಅಂತ ಬಂದಿರುವಂಥದ್ದು. ದಯವಿಟ್ಟು ನಿಮ್ಮ ಕೈಲಿ ಇರುವಂಥ, ನೀವು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀನಿ, ಇದರಲ್ಲಿ ನಾವು ಅದ್ರ ಕಡೆ ಹೆಚ್ಚು ಫೋಕಸ್ ಮಾಡಿದ್ರಿ ಅಂದರೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತೆ. ಒಂದು ರೀತಿಯಲ್ಲಿ ಅದಕ್ಕೆ ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ ಒಂದು ಸ್ವಲ್ಪ ನಿಧಾನ ಆಗ್ಬೋದು, ಬಟ್ ಆ ಮೆಥಡ್ ಏನಿದೆ, ನೀವು ನಿಮಗೆ ಬರುವಂಥ ಮೆಥಡಿಂಗ್ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಅದು ವರ್ಕ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಕೆಲವ್ರಿಗೆ ಈ ವಾರದಲ್ಲಿ ಒಂದು ಆಪರ್ಚುನಿಟಿಗಳು ಬರುವಂಥದ್ದು, ಗ್ರೋತ್ಗಳು ಸಿಗುವಂಥದ್ದು, ಗ್ರೋತ್ ಬರುವಂಥದ್ದು, ನೀವು ಅಂದ್ಕೊಂಡಿರುವಂಥ ಏನಿದೆ ಅದೆಲ್ಲವೂ ಕೂಡ ಈ ವಾರದಲ್ಲಿ ನಡೆಯುತ್ತೆ. ಒಂದು ನ್ಯೂ ಪಾತ್ ನಿಮ್ಮ ಜೀವನದಲ್ಲಿ ಬಂದು ಹೋಗುತ್ತೆ. ಯೂನಿವರ್ಸ್ ಕಡೆಯಿಂದ ನಿಮ್ಗೆ ಏನೋ ಸಿಗುವಂಥದ್ದಿದೆ. ನೀವು ಎಕ್ಸ್ಪೆಕ್ಟ್ ಮಾಡಿ ಎಕ್ಸ್ಪೆಕ್ಟ್ ಮಾಡಿ ಇರೋದಕ್ಕಿಂತ ಒಂದು ಉನ್ನತವಾಗಿರುವಂಥದ್ದು ನಿಮಗೆ ಈ ವಾರದಲ್ಲಿ ಸಿಗುವಂಥ ಚಾನ್ಸಸ್ಗಳು ಇದೆ ಅಂತ ಬಂದಿರುವಂಥದ್ದು. ಈ ವಾರದಲ್ಲಿ ಏನೋ ಒಂದು ಅಧಿಕಾರ ಆಗಿರ್ಬೋದು, ಇಲ್ಲಿ ಕೆಲಸ ಆಗಿರ್ಬೋದು, ಏನೇ ಒಂದು ಆಪರ್ಚುನಿಟಿಗೋಸ್ಕರ ಏನು ಕಾಯ್ತಾ ಇದ್ರಿ ಒಂದು ರೀತಿಯಲ್ಲಿ ನೀವು ಸ್ಟಾರ್ಟ್ ಆಗೋದ್ರಲ್ಲಿ ಇದೆ, ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ ಅಂತ ಕೂಡ ಬಂದಿರುವಂಥದ್ದು. I hope ನೀವು ನಮ್ ಏನು ನಂಬಿಕೆನ ಇಟ್ಕೊಂಡಿದ್ರಿ. ಕೆಲವರು ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ತುಂಬ ಹೆಸರು ಮಾಡಿರುವಂಥರಾಗಿರ್ಬೋದು, ಈ ಈಗ ಹೇಳ್ತಾ ಇರೋದು ತುಂಬ ಹೆಸರು ಮಾಡಿರುವಂಥ ವ್ಯಕ್ತಿಗಳಾಗಿರ್ಬೋದು. ಮತ್ತು ಕೆಲವರು ಇಲ್ಲಿ ಒಂದು ರಾಜಕೀಯವಾಗಿ ಆಗಿರ್ಬೋದು, ಇಲ್ಲ ಫಿಲ್ಮ್ ಇಂಡಸ್ಟ್ರಿಲಿ ಆಗಿರ್ಬೋದು, ಇಲ್ಲ ಸಂಗೀತ ಮಾಧ್ಯಮದವರಾಗಿರ್ಬೋದು, ಇದನ್ನು ನೋಡ್ತಾ ಇರುವಂಥವ್ರು ಮೇಯ್ನ್ ಆ್ಯಕ್ಚುಲಿ ನೀವು ಅಂದ್ಕೊಂಡಿರುವಂಥದ್ದು ಆಲ್ಮೋಸ್ಟ್ ನಿಮ್ಮ ಸಮಸ್ಯೆಗಳಾಗ್ತಾ ಇದೆ. ಯಾಕೆ ಈ ಥರ ಆಗ್ತಾ ಇದೆ ಅಂದರೆ ಆಲ್ಮೋಸ್ಟ್ ನಿಮಗೆ ಇಲ್ಲಿ ಕನ್ಫ್ಯೂಷನ್ಸ್ ಬೇಡ. ನಿಮ್ಮ ಸಮಸ್ಯೆಗಳು ಯಾಕೆ ಆಗ್ತಾ ಇದೆ ಅಂದರೆ ನೀವು ನಿಮ್ಮ ಜೊತೆ ಇಟ್ಕೊಂಡಿರುವಂಥ ಇಬ್ಬರು ನಿಮ್ಮ ಶತ್ರುಗಳಿಂದ, ಅಂದರೆ ನೀವು ನೀವು ಯಾರನ್ನು ಆಪ್ತರ ಅಂದ್ಕೊಂಡಿದ್ದೀರಾ ಅವ್ರ ಕಡೆಯಿಂದನೇ ಏನೋ ಸಮಸ್ಯೆಗಳಾಗ್ತಾ ಇದೆ. ನಿಮ್ಮ ಫ್ಯಾಮಿಲಿಯಲ್ಲಿರುವಂಥವ್ರು ಅವ್ರ ಬಗ್ಗೆ ಒಂದು ಸ್ವಲ್ಪ ಗಮನನ ಕೊಡಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ಏಜ್ ಆಗಿರುವ ವ್ಯಕ್ತಿಗಳಿಂದ ನೀವು ತುಂಬ ಏಜ್ ಆಗಿರುವಂಥ ವ್ಯಕ್ತಿಗಳಾಗಿರ್ಬೋದು ಅವರು. ಬಟ್ ಇನ್ನೂ ಏನು ಹೇಳಬೇಕು ಅಂತ ಅಂದರೆ ಇಲ್ಲಿ ಒಂದು ವಿಚಾರ ಏನಿದೆ, ನಿಮ್ಮ ಇನ್ನರ್ ಗೈಡೆನ್ಸ್ಗೆ ನಿಮ್ಗೆ ಗೊತ್ತಾಗ್ತಾ ಇದೆ ಇವ್ರು ಇದೇ ರೀತಿ, ಇವ್ರು ಹೀಗೆ ಅನ್ನೋದು. ಬಟ್ ಅದನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ಕೂಡ ಬಂದಿರುವಂಥದ್ದು. ಏನು ನಡಿಬೇಕು, ಏನು ಮಾಡಬೇಕು ಅದನ್ನು ಗೈಡೆನ್ಸ್ ತಗೊಂಡು ನೀವು ಮುಂದುವರಿ. ನಿಮ್ಮ ಮನಸ್ಸಿಗೆ ಏನು ಬರುತ್ತೆ ಅದನ್ನು ಈ ವಾರದಲ್ಲಿ ಮಾಡಿ ದಯವಿಟ್ಟು. ತುಂಬ ದಿನಗಳಿಂದ, ತುಂಬ ವರ್ಷಗಳಿಂದ ನೀವು ಸಕ್ಸಸ್ಗೋಸ್ಕರ ಕಾಯ್ತಾ ಇರುವಂಥವ್ರು ಇನ್ನು ಮುಂದಿನ ದಿನಗಳಲ್ಲಿ ಒಂದು ರೀತಿಯಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಒಂದು ರೀತಿಯಲ್ಲಿ ಬದಲಾವಣೆಗಳು ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ನೀವೇನು ಫೋಕಸ್ ಆಗಿ ನಿಂತಿದ್ದೀರಾ ನಿಮ್ಗೆ ಇದೇ ಆಗಬೇಕು ಅಂತ, ಅದು ಖಂಡಿತವಾಗ್ಲೂ ಆಗುತ್ತೆ. ಬಟ್ ನಿಧಾನ ಆಗ್ಬೋದು, ಬಟ್ ವೆಯ್ಟ್ ಮಾಡಬೇಕಾಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಕೆಲವ್ರಿಗೆ ಇಲ್ಲಿ ಆಪರ್ಚುನಿಟಿಗಳು ಸಿಗುತ್ತೆ. ಇನ್ನೂ ಒಂದು ರೀತಿಯಲ್ಲಿ ಮೋರ್ ಬಿ ಅಂದರೆ ಇನ್ನೂ ಮೋರ್ ನೀವೇನು ಅಂದ್ಕೊಂಡಿದ್ದೀರ, ಒಂದು ನಿಮ್ಮ ಥಿಂಕಿಂಗ್ ಏನಿದೆ, ಒಂದು ಕಂಫರ್ಟ್ ಆಗಿರ್ಬೋದು, ಕೆಲಸ ವಿಚಾರ ಆಗಿರ್ಬೋದು, ನಿಮ್ಮ ಮೈಂಡ್ಗೆ ಸಂಬಂಧಪಟ್ಟಿರೋದಾಗಿರ್ಬೋದು, ನಿಮಗೆ ಸಿಕ್ಕಿರುವಂಥ ವ್ಯಕ್ತಿಗಳಾಗಿರ್ಬೋದು, ಕೆಲಸ ಆಗಿರ್ಬೋದು, ಏನೇ ಇದ್ರೂ ಕೂಡ ಅದು ಒಂದು ರೀತಿಯಲ್ಲಿ ಆಪರ್ ಆಪರ್ಚುನಿಟಿ ಬಂದಿರುವಂಥ ಆಪರ್ಚುನಿಟಿ ಏನಿದೆ ನಿಮಗೆ ಸಿಕ್ಕು ಸಿಗಬೇಕಾಗಿರುವಂಥದ್ದು ನಿಮಗೆ ಸಿಗುತ್ತೆ. ಆ್ಯಕ್ಚುಲಿ ನಿಮಗೋಸ್ಕರನೇ ಅದು ಬರುತ್ತೆ. ಬಟ್ ಒಂದು ಸ್ವಲ್ಪ ಹಿಂದೆನೂ ಇದೆ, ಇನ್ನೂ ಒಂದು ಎರಡು ಚಾಯ್ಸ್ನ ಬಿಟ್ಟಿದ್ದೀರಾ, ಅದು ಕೂಡ ನಿಮಗೋಸ್ಕರ ವೆಯ್ಟ್ ಮಾಡ್ತಾ ಇದೆ. ಸದ್ಯಕ್ಕೆ ಯೋಚನೆ ಮಾಡುವಂಥ ಅಗತ್ಯಗಳು ಈ ವಾರದಲ್ಲಿ ಇರೋದಿಲ್ಲ. ನಿಮಗೆ ಬಂದಿರುವಂಥದ್ರ ಜೊತೆಗೆ ಇನ್ನೂ ಎರಡು ಹೊಸ ಆಪರ್ಚುನಿಟಿಗಳು ಬರುತ್ತೆ. ಅದು ಬೇಕು ಅಂದರೆ ತಗೊಳ್ಳಿ, ಇಲ್ಲ ಅಂದರೆ ಅಲ್ಲೇ ಅದನ್ನು ಬಿಟ್ಬಿಡಿ. ಗೌರ್ಮೆಂಟ್ ಜಾಬ್ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಕೆಲವ್ರಿಗೆ ಇಲ್ಲಿ ಗೌರ್ಮೆಂಟ್ ಜಾಬ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಸಮಸ್ಯೆಗಳಾಗಿರ್ಬೋದು, ಆಕ್ಸಿಡೆಂಟ್ ಆಗಿರುವಂಥವ್ರು ಇಲ್ಲಿ ಲೆಫ್ಟ್ ಹ್ಯಾಂಡ್ ಆಗಿರ್ಬೋದು, ಲೆಫ್ಟ್ ಲೆಗ್ ಆಗಿರ್ಬೋದು, ಇಲ್ಲ ಈ ತಲೆಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಯಾರೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ, ಒಂದು ರೀತಿಯಲ್ಲಿ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇಲ್ಲಿ ತೋರಿಸ್ತಾ ಇರುವಂಥದ್ದು. ಹಾಗಾಗಿ ಒಂದಿಷ್ಟು ಆ ಸಮಸ್ಯೆಗಳಿಂದ ಹೊರಗಡೆ ಬನ್ನಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಕೋಪನ ಈ ವಾರದಲ್ಲಿ ದಯವಿಟ್ಟು ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಈ ಕೋಪನ ಅತಿಯಾಗಿ ನೀವು ಯೂಸ್ ಮಾಡೋದಕ್ಕೆ ಹೋಗಿ ಒಂದಿಷ್ಟು ಕೋರ್ಟ್ ಕಚೇರಿಗಳಿಗೆ ಓಡಾಡುವಂಥ ಸಂದರ್ಭಗಳು ಬರ್ಬೋದು. ದಯವಿಟ್ಟು ನಿಮ್ಮ ಕೋಪನ ಕಂಟ್ರೋಲಲ್ಲಿ ಇಟ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಒಂದು ನ್ಯಾಯಕ್ಕೋಸ್ಕರ ಕೆಲವರು ವೇಟ್ ಮಾಡ್ತಾ ಇರೋರು, ಕೋರ್ಟ್ ಕಚೇರಿಗೋಸ್ಕರ ಯೋಚನೆ ಮಾಡ್ತಾ ಇರುವಂಥವ್ರು ಇಲ್ಲಿ ಒಂದು ರೀತಿಯಲ್ಲಿ ಒಂದು ಗುಡ್ ಕರ್ಮ ಬಂದಿರುವಂಥದ್ದು. ಅಂದರೆ ನೀವು ಪಾಸಿಟಿವ್ ಆಗಿ ಇತ್ತು ನಿಮ್ಮ ಕಡೆಯಿಂದ ಒಂದು ರೀತಿಯಲ್ಲಿ ಒಳ್ಳೆಯ ರೀತಿಯ ಒಂದು ಒಳ್ಳೆಯ ರೀತಿಯಲ್ಲಿ ಏನು ತಪ್ಪು ಮಾಡಿಲ್ಲ ಅಂತ ಅಂದರೆ ಹೆದರುವ ಅವಶ್ಯಕತೆಯೇ ಇಲ್ಲ. ಇಲ್ಲಿ ನಿಮಗೆ ನ್ಯಾಯ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಕೆಲವರಿಗೆ ಇಲ್ಲಿ ಏನೋ ಒಂದು ರೀತಿಯಲ್ಲಿ ಪಾಸ್ಟಲ್ಲಿ ಮಾಡಿಟ್ಟಿರುವಂಥ ಕೆಲಸಗಳಾಗಿರ್ಬೋದು, ಆ ಆ ಕರ್ಮಗಳು ಏನಿತ್ತು ಆ ಕರ್ಮಗಳು ಈ ಪ್ರೆಸೆಂಟಲ್ಲಿ ಈಗ ನಡೀತಾ ಇರುವಂಥ ಸಿಚುವೇಶನ್ಗಳು ಏನಿದೆ ಅದಕ್ಕೆ ಟ್ರಿಗರ್ನ ಕೊಡ್ತಾ ಇರುವಂಥದ್ದು. ಬಟ್ ನಿಮ್ಗೆ ಯಾರು ಸಮಸ್ಯೆ ಮಾಡಿದ್ದಾರೆ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಅವ್ರಿಗೂ ಕೂಡ ಕರ್ಮ ರಿಟರ್ನ್ಸ್ ಇದೆ. ಹಾಗಾಗಿ ನಾವು ಮಾಡುವಂಥ ಕೆಲಸಗಳೇನಿದೆ ಅದನ್ನು ಒಳ್ಳೆ ರೀತಿಯಲ್ಲಿ ಮಾಡಿದರೆ ಮಾತ್ರ ನಮಗೆ ಒಳ್ಳೆಯದು ಆಗುತ್ತೆ, ಕೆಟ್ಟದ್ದನ್ನು ಮಾಡಿದರೆ ಕೆಟ್ಟದ್ದು ಆಗುತ್ತೆ. ಹಂಗಾಗಿ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ, ಯೋಚನೆ ಮಾಡಿ ಕೆಲಸಗಳನ್ನು ಮಾಡಿ ಅಂತ ಹೇಳ್ತಾ ಅದಕ್ಕೆ ತೀರ್ಮಾನ ಮಾಡೋದಕ್ಕೆ ಆ ಭಗವಂತ ಇದ್ದಾರೆ. ಜಸ್ಟಿಸ್ ಬಂದಿರೋದ್ರ, ಜಡ್ಜ್ಮೆಂಟ್ ಕಾರ್ಡ್ ಬಂದಿರೋದ್ರಿಂದ ದೇವರು ಯಾವ ಟೈಮಲ್ಲಿ ಏನನ್ನು ಕೊಡಬೇಕು ಅದನ್ನು ಕೊಟ್ಟೆ ಕೊಡ್ತಾರೆ. ನಿಮಗೆ ಒಂದು ರೀಬರ್ತ್ ಎನರ್ಜಿ ಕೂಡ ಆಗುವಂಥದ್ದು, ಇಲ್ಲಿ ಪಾಪ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಟ್ ಎಚ್ಚರಿಕೆಯಿಂದಿರಿ. ಕೆಲವ್ರಿಗೆ ಇಲ್ಲಿ ಪಾಪ ಆಗುವಂಥ ಸಾಧ್ಯತೆಗಳಿದೆ. ಗಂಡು ಪಾಪ ಆಗುವಂಥದ್ರ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಗಂಡು ಪಾಪು ಆಗುವಂಥದ್ದು ಕೂಡ ಇದೆ. ಕೆಲವರಿಗೆ ಇಲ್ಲಿ ಏನೋ ಸಮಸ್ಯೆಗಳಾಗ್ಬೋದು, ಏನೋ ಒಂದು ಸಾವಿನ ಸುದ್ದಿನೂ ಕೂಡ ಕೇಳ್ಬೋದು ಅಂತ ಕೂಡ ಬಂದಿರುವಂಥದ್ದು. ತುಂಬ ನಿಮ್ಮ ಮನೆಯಲ್ಲಿ ನೆಗೆಟಿವಿಟಿ ಆಗಿರೋದ್ರಿಂದ ಫೈನಾನ್ಷಿಯಲಿ ಒಂದು ಸ್ವಲ್ಪ ಸ್ಟಕ್ ಎನರ್ಜಿಲಿ ಇದ್ದೀರಾ. ದಯವಿಟ್ಟು ಅದನ್ನು ಎಚ್ಚರಿಕೆಯಿಂದ ಎಚ್ಚರಿಕೆಯನ್ನು ವಹಿಸಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಪ್ರೀತಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಕನ್ಫ್ಯೂಷನ್ಸ್ ನಿಮಗೆ ಇದೆ. ಪ್ರೀತಿ ವಿಚಾರವಾಗಿ ಆಗಿರ್ಬೋದು, ತಾಯಿಯ ವಿಚಾರವಾಗಿ ಆಗಿರ್ಬೋದು, ಇಲ್ಲಿ ಏನೋ ಒಂದು ರೀತಿ ಕನ್ಫ್ಯೂಷನ್ಸ್ ಮೂಡಲ್ಲಿ ಇರ್ತೀರ ಈ ವಾರದಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಮಕ್ಕಳ ವಿಚಾರವಾಗಿ ಸ್ವಲ್ಪ ಯೋಚನೆ ಮಾಡಿ. ಆರೋಗ್ಯ ಸಮಸ್ಯೆಯಲ್ಲಿ ಏರುಪೇರಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಮಕ್ಕಳ ಬಗ್ಗೆ ದಯವಿಟ್ಟು ಗಮನನ ಹರಿಸಿ ಅಂತ ಕೂಡ ಬಂದಿರುವಂಥದ್ದು. ಕಾಲುಗಳ ಬಗ್ಗೆ ಹೆಚ್ಚಿನ ಗಮನನ ಕೊಡಿ. ಕಾಲುಗಳಿಗೆ ಏನೋ ಸಮಸ್ಯೆಗಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಕಾಲು ನೋವು ಬರೋದಾಗಿರ್ಬೋದು, ಏನೋ ಸಮಸ್ಯೆಗಳಾಗುತ್ತೆ. ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ನಿಮ್ಮ ಈ ವಾರದಲ್ಲಿ ಶತ್ರುಗಳ ಕಾಟ ತುಂಬಾನೇ ಇದೆ. ಹಾಗಾಗಿ ಇಲ್ಲಿ ಭದ್ರಕಾಳಿ ಅಮ್ಮ ಬಂದಿರೋದು ಅದಕ್ಕೇನೆ ಅಂತ ಅಂದ್ಕೊಂಡೆ. ಬಟ್ ಇಲ್ಲಿ ಭದ್ರಕಾಳಿಯ ತಾಯಿಯನ್ನು ಪ್ರಾರ್ಥನೆ ಮಾಡಿಕೊಂಡು ನೀವು ಈ ನಿಮ್ಮ ಅಕ್ಕಪಕ್ಕ ಇರುವಂಥ ದೇವಿ ಕಾಳಿ ದೇವಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಯಾವ ದೇವಿ ಇದ್ದರೆ ಗ್ರಾಮ ದೇವತೆ ಆಗಿರ್ಬೋದು, ಅವ್ರಿಗೆ ಒಂದು ಪುಷ್ಪಗಳ ರೆಡ್ ಕಲರಲ್ಲಿ ಕಲರಲ್ಲಿ ಇರುವಂಥ ಪುಷ್ಪಗಳನ್ನು ಸಮರ್ಪಣೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಏನೇ ಇದ್ರೂ ಕೂಡ ನೀವೇ ನೋಡ್ಕೊಳ್ಳಿ ಅಂತ ಹೇಳಿ ಬಿಟ್ಬಿಟ್ಟು ಬನ್ನಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಯೂನಿಕಾರ್ನ್ ಕಡೆಯಿಂದ ನಿಮಗೆ ಏನು ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಮೂರು ಕಾರ್ಡನ್ನು ಚೂಸ್ ಮಾಡಿಕೊಡಿ. Number one, number two, number three. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಇಲ್ಲಿ ಮೂರು ಕಲರ್ಸ್ಗಳನ್ನು ಇಟ್ಟಿದ್ದೀನಿ ನಿಮಗೆ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ ಅದನ್ನು ತಗೊಳ್ಳಿ. ನಂಬರ್ ಒನ್ ಯಾರು ಚೂಸ್ ಮಾಡ್ಕೊಂಡಿದ್ದೀರಾ ಪ್ರೇಯರ್ ಮಾಡಿ. ಯೂನಿ ಯೂನಿಕಾರ್ನ್ ಕಡೆಯಿಂದ ನಿಮಗೆ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ಲಾ ಆಫ್ ಗ್ರೇಸ್ ಬಂದಿದೆ. ಅಂದರೆ ನಿಮಗೆ ಡಿವೈನ್ ಏನಿದ್ದಾರೆ ಆ ಡಿವೈನ್ ಕಡೆಯಿಂದ ನಿಮಗೆ ಒಂದು ರೀತಿಯಲ್ಲಿ ಆಲ್ ಎಲ್ಲ ರೀತಿಯಲ್ಲಿ ಕೂಡ ನಿಮಗೆ ಒಂದು ರೀತಿಯ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು. ನೀವು ನ್ಯಾಯಬದ್ಧವಾಗಿರುವಂಥ ಕೆಲಸಗಳನ್ನು ಮಾಡಿದ್ದೀರಾ, ಅದಕ್ಕೆ ಒಂದು ಒಳ್ಳೆ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಅಂದರೆ ಒಳ್ಳೆ ರೀತಿಯ ಒಳ್ಳೆ ಕರ್ಮಗಳನ್ನು ಮಾಡಿ ಇದ್ದೀರಲ್ವ, ಅದಕ್ಕೆ ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಮತ್ತು ನಿಮ್ಮ ಪ್ರೀತಿಗೆ ಸಂಬಂಧಪಟ್ಟಿರೋದಾಗಿರ್ಬೋದು, ಕನೆಕ್ಷನ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಅಂದರೆ ಪ್ರೀತಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಒಂದು ಪಾಸ್ಟ್ ಲೈಫ್ ಎನರ್ಜಿ ಇರ್ಬೋದು, ಇಲ್ಲ ಅಂದರೆ ಒಂದು ಕಾರ್ಮಿಕ್ ಕನೆಕ್ಷನ್ ಆಗಿರ್ಬೋದು, ಎನಿವನ್ ಇಲ್ಲಿ ಸೋಲ್ಮೇಟ್ ಕನೆಕ್ಷನ್ ಆಗಿರ್ಬೋದು, ಕನೆಕ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ.
ನಿಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ಗ್ರೇಸ್ ಬರ್ತಾ ಇದೆ ಡಿವೈನ್ ಕಡೆಯಿಂದ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಂಬರ್ ಟೂ ಯಾರು ಚೂಸ್ ಮಾಡ್ಕೊಂಡಿದ್ರೆ ಒಂದು ಕಾಸ್ಮಿಕ್ ಈ ನಂಬರ್ ಒನ್ ಏನು ಚೂಸ್ ಮಾಡಿದ್ದೀರಾ, ಇಲ್ಲಿ ಫೋರ್ ಒನ್ ಆಗಿರ್ಬೋದು, ಫಾರ್ಟಿ ಒನ್ ನಂಬರ್ಸ್ ಏನೋ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಿದೆ, ಏನೋ ಸಮಥಿಂಗ್ ಇದೆ. ಬಟ್ ಇಲ್ಲಿ ಥರ್ಟಿ ಒನ್ ಬಂದಿದೆ, ಇಲ್ಲಿ ಫಾರ್ಟಿ ಒನ್ ಬಂದಿದೆ. ಒಂದು ಕಾಸ್ಮಿಕ್ ಎಂಬ್ರಾಯ್ಲ್ಡ್ ಅಂತ ಬಂದಿರುವಂಥದ್ದು. ಮತ್ತು ಈ ಈ ಇದನ್ನು ಯಾರು ನೋಡಿದ್ದೀರಾ, ಈ ರೀಡಿಂಗ್ನ ಯಾರು ನೋಡಿದ್ದೀರಾ ಅವರು ಒಂದು ರೀತಿಯಲ್ಲಿ ಮುತ್ತು ಆಗಿರ್ಬೋದು, ಇಲ್ಲ ರೋಸ್ ಕ್ವಾರ್ಟ್ಸ್ ಆಗಿರ್ಬೋದು, ಇದನ್ನು ಧರಿಸೋದ್ರಿಂದ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು ಈ ರೀತಿಯಲ್ಲಿ. ಇದು ನಂಬರ್ ಟೂ ಯಾರು ಚೂಸ್ ಮಾಡಿಕೊಂಡಿದ್ರೆ ಅವರಿಗೆ ಒಂದು ರೀತಿಯಲ್ಲಿ ಹೆಲ್ತ್ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ಇಲ್ಲಿ ಒಂದು ರೀತಿಯಲ್ಲಿ ಹೆಲ್ತ್ ಕೂಡ ಸರಿ ಹೋಗುವಂಥದ್ದು ಇದೆ. ಒಂದು ಡಿವೈನ್ ಕಡೆಯಿಂದ, ಯೂನಿವರ್ಕಾನ್ ಕಡೆಯಿಂದ ಅಬೌಂಡೆನ್ಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಒಂದು ನಿಮ್ಮ ಹೆಲ್ತ್ ಸರಿ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಡಿವೈನ್ ಕಡೆಯಿಂದ ಅಬೌಂಡೆನ್ಸ್ ಬರ್ತಾ ಇದೆ. ಅಬೌಂಡೆನ್ಸ್ ಅಂತ ಅಂದರೆ ನಿಮ್ಮ ಜೀವನದಲ್ಲಿ ನೀವೇನು ಎಕ್ಸ್ಪೆಕ್ಟ್ ಮಾಡೇ ಇದ್ರಿ ಅದಕ್ಕಿಂತ ಡಬಲ್ ಡಬಲ್ ಆಗಿರುವಂಥ ಆಫರ್ಗಳಾಗಿರ್ಬೋದು, ಕೆಲಸ ಆಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ತುಂಬ ಸಮಸ್ಯೆಗಳಿಂದ ಯಾರೆಲ್ಲ ಇದ್ದೀರಾ ಅದರಿಂದ ಎಲ್ಲ ಮುಕ್ತಿಯಾಗಿ ನೀವೇನು ಎಕ್ಸ್ಪೆಕ್ಟ್ ಮಾಡಿದ್ರಿ, ಹಾಗಾಗಿ ನೀವು ಹಿಂಗೆ ಆಗಿದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಳ್ಳೋದಕ್ಕಿಂತ ಹಿಂಗೆ ಮುಗ್ದು ಹೋಗಿದೆ, ನಾನು ಏನು ಮಾಡಬೇಕು, ನಿಮ್ಮ ಗೋಲ್ ಏನಿದೆ, ನಿಮ್ಮ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು, ಏನು ಮಾಡಬೇಕು ನೀವು ಅನ್ನೋದ್ರ ಕಡೆ ಯಾರೆಲ್ಲ ಗಮನ ಕೊಟ್ಟಿದ್ರಿ ಅದಕ್ಕೆ ಒಂದು ರೀತಿಯಲ್ಲಿ ಅಬೌಂಡೆನ್ಸ್ ಬರ್ತಾ ಇರುವಂಥದ್ದು, ನಿಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ಡಬಲ್ ಧಮಾಕ ಸಿಗ್ತಾ ಇರುವಂಥದ್ದು. ನಂಬರ್ ಟೂ ಯಾರು ಚೂಸ್ ಮಾಡ್ಕೊಂಡಿದ್ರಿ ಅವರು ಥರ್ಟಿ ಒನ್ ನಂಬರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಿದೆ. ನಂಬರ್ ತ್ರೀ ಸೋಲ್ ಹೀಲಿಂಗ್ ಅಂತ ಬಂದಿರುವಂಥದ್ದು, ಸಿ ಟ್ರೂ ಕಲರ್ಸ್ ಅಂತ ಬಂದಿದೆ. ಇಲ್ಲಿ ಸಿಕ್ಸ್ಟಿ ಒನ್ ಸಿಕ್ಸ್ಟೀನ್ ಬಂದಿದೆ, ಒನ್ ಸಿಕ್ಸ್ ಒನ್ ತ್ರೀ.